Abhinava Bhargava doctor Vishnuvardhan ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ. ಆದ್ರೆ ಅವರ ಹೆಸರನ್ನ ಹೇಳ್ಕೊಂಡು ನಡೆದು ಬಂದ ಹಾದಿಯನ್ನ ಮರೆತ್ರ? ವಿಷ್ಣು ಹೆಸರು ಹೇಳ್ಕೊಂಡು ವಿಶ್ವದಲ್ಲೇ ಹೆಸರನ್ನ ಪಡೆದಂತಹ ಹೀರೋ ಎಲ್ ಹೋದ್ರು? ಯಾರು ಆ ಹೀರೋ? ಯಾಕೆ ವಿಷ್ಣು ಪರ ಇಲ್ಲ ಅನ್ನೋದೇ ಇವತ್ತಿನ ಬಿಗ್ ಎಕ್ಸ್ಪೋಸ್ ಕಾರ್ಯಕ್ರಮ. ನಾನು ನಿಶ್ಚಿತ. ಇದು ರಾಕಿಂಗ್ ಸ್ಟಾರ್ ಯಶ್ ಅವರ ಸ್ಫೋಟಕ ಸುದ್ದಿ. ಆದರ್ಶ ಗುರುವನ್ನೇ ಮರೆತು ಹೋದ್ರ ಮಿಸ್ಟರ್ ರಾಮಾಚಾರಿ? ಡಾಕ್ಟರ್ ವಿಷ್ಣುವರ್ಧನ್ಗೆ ಅಪಮಾನ, ಯಶ್ ಜಾಣ ಮೌನ. ಮೇರು ನಟನ ಸಮಾಧಿ ನೆಲಸಮವಾದ್ರೂ ಮೌನಾಚರಣೆ. ಆರಾಧ್ಯ ದೈವ ಹೇಳ್ಕೊಳ್ಳೋದಕ್ಕಷ್ಟೇನಾ, ಆಚರಣೆಗೆ ಇಲ್ವಾ? ಡಾಕ್ಟರ್ ವಿಷ್ಣು ಹಾದಿಯಲ್ಲೇ ಬೆಳೆದು ಅವರನ್ನೇ ಮರೆತ ಯಶ್. ರಾಕಿಂಗ್ ಸ್ಟಾರ್ ಯಶ್ ಇವರು ಸಮಸ್ತ ಕನ್ನಡಿಗರ ಹೆಮ್ಮೆಯ ನಟ. ದೇಶ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಕರ್ನಾಟಕದ ಕೀರ್ತಿ ಪತಾಕೆಯನ್ನ ಪಸರಿಸಿದ ವೀರ ಕನ್ನಡಿಗ. ಕನ್ನಡ ಚಲನಚಿತ್ರಗಳನ್ನ ಕೀಳರಿಮೆಯಿಂದ ಕಾಣ್ತಾ ಇದ್ದಂತಹವರಿಗೆ ದಿಟ್ಟ ಉತ್ತರವನ್ನ ನೀಡಿದಂತಹ ಕನ್ನಡದ ಸೇನಾನಿ. ಕನ್ನಡಾಂಬೆಯ ವೀರಪುತ್ರನಾಗಿ ಕರ್ನಾಟಕದ ಗೌರವವನ್ನ ಹೆಚ್ಚಿಸಿದಂತಹ ಅತ್ಯದ್ಭುತ ಕಲಾವಿದ. ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ್ರು ಅಪ್ರತಿಮ ಸಾಧನೆಗೈದ ಶ್ರೇಷ್ಠ ನಟ. ಇಂತಹ ಅಪರೂಪದ ನಟನ ಈ ಅಸಾಧಾರಣ ಸಾಧನೆಯ ಹಿಂದೆ ಕಲ್ಲು ಮುಳ್ಳಿನ ಯಶೋಗಾಥೆಯೂ ಅಡಗಿದೆ. ಆದ್ರೆ ಇಂತಹ ಸಾಧಕ ನಟ ತಾವು ನಡೆದು ಬಂದ ಮಾರ್ಗವನ್ನೇ ಮರ್ತು ಬಿಟ್ರಾ? ತಾವು ಇಷ್ಟೊಂದು ಎತ್ತರಕ್ಕೇರೋದಕ್ಕೆ ಹೆಗಲೇಣಿಯಾದ ಆ ಮೇರು ನಟನನ್ನೇ ಮರೆತು ಹೋದ್ರಾ ಅನ್ನುವಂತಹ ಪ್ರಶ್ನೆ ಈಗ ಸದ್ಯ ಹುಟ್ಕೊಂಡಿದೆ. ಇಷ್ಟಕ್ಕೂ ಯಶ್ ಅವರು ಅಸಾಧಾರಣ ಎತ್ತರಕ್ಕೆ ಬೆಳೆಯೋದಕ್ಕೆ ಹೆಗಲೇಣಿಯಾಗಿದ್ದವರು ಯಾರು?
ಯಶ್ ಮರೆತು ಹೋಗಿರುವ ಅವರಿಗೆ ಸ್ಫೂರ್ತಿ ತುಂಬಿರುವಂತಹ ಆ ಆದರ್ಶ ಗುರುವಾದ್ರು ಯಾರು? ನೀವೇ ನೋಡಿ. Rocking star, rocking star Yash ಈ ಹೆಸರು ಕೇವಲ ಕರ್ನಾಟಕ ಮಾತ್ರವಲ್ಲದೆ ಭಾರತದ ಮೂಲೆ ಮೂಲೆಯಲ್ಲೂ ಸಹ ಮರುಧ್ವನಿಸುವಂತಹ ಹೆಸರಾಗಿದೆ. ಯಶ್ ಮೂಲ ಹೆಸರು ನವೀನ್ ಕುಮಾರ್ ಗೌಡ. ಹುಟ್ಟಿದ್ದು ಹಾಸನ ಜಿಲ್ಲೆಯಲ್ಲಿ, ಬೆಳೆದಿದ್ದು ಮೈಸೂರು ಜಿಲ್ಲೆಯ ಪಡುವರಹಳ್ಳಿಯಲ್ಲಿ. ಸಾಮಾನ್ಯ ಒಕ್ಕಲಿಗ ಕುಟುಂಬದಲ್ಲಿ ಜನಿಸಿ ಪ್ರತಿಯೊಬ್ಬರೂ ನೆನಪಿಟ್ಟುಕೊಳ್ಳುವಂತೆ ಅಪ್ರತಿಮ ಸಾಧನೆಗೈದ ದೈತ್ಯ ನಟ. ಅವರ ಈ ಸಾಧನೆಗೆ ಅವರೇ ಸರಿಸಾಟಿ. ಈ ಅದ್ಭುತ ಕಲಾವಿದ ಬೆಳೆದು ಬಂದ ಹಾದಿ ಮಾತ್ರ ಬಡವ ಹಾಗೂ ಮಧ್ಯಮ ವರ್ಗದ ಯುವಕರಿಗೆ ಸ್ಫೂರ್ತಿಯೇ ಸರಿ. ಒಂದು ಕಾಲದಲ್ಲಿ ಭಾರತದ ಏಕೈಕ ಚಿನ್ನದ ಗಣಿಯಾಗಿದ್ದ ಕೋಲಾರದ ಕೆಜಿಎಫ್ ಹೆಸರಲ್ಲಿ ಎರಡು ಅವತರಣಿಕೆಗಳಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾವನ್ನ ಮಾಡಿದ್ರು ಯಶ್. ಈ ಮೂಲಕ ಅವರು ಭಾರತದ ಕೆಲವೇ ಕೆಲವು ಅಗ್ರಪಂಕ್ತಿಯ ನಟರಲ್ಲಿ ಒಬ್ಬರಾಗಿದ್ದಾರೆ. ಜೊತೆಗೆ ಕನ್ನಡದ ಸಿನಿಮಾಗಳನ್ನ ಕೀಳರಿಮೆಯಿಂದ ಕಾಣ್ತಾ ಇದ್ದಂಥವರಿಗೆ ಅವರು ಕೆಜಿಎಫ್ ಮೂಲಕ ದಿಟ್ಟ ಉತ್ತರವನ್ನ ನೀಡಿದ್ರು. ಇದು ಪ್ರಪಂಚದ ಮೂಲೆ ಮೂಲೆಯಲ್ಲಿರುವ ಪ್ರತಿ ಕನ್ನಡಿಗರ ಹೆಮ್ಮೆಯ ಪ್ರತೀಕ. ಪ್ರತಿ ಸಾಧಕನ ಸಾಧನೆಯ ಹಿಂದೆ ಒಂದು ಸ್ಫೂರ್ತಿ ಇರುತ್ತೆ, ಒಬ್ಬ ಆದರ್ಶ ಗುರು ಸಹ ಇರ್ತಾನೆ. ಅವರ ಸಾಧನೆಗೆ ಹಲವಾರು ಜನ ಹೆಗಲೇಣಿಯಾಗಿರ್ತಾರೆ. ಯಾವುದೇ ಸಾಧಕ ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಸಹ ಇವರಲ್ಲಿ ಯಾರೊಬ್ಬರನ್ನು ಮರೆಯಲೇಬಾರ್ದು. ಆದ್ರೆ ಯಶ್ ಮಾತ್ರ ಇದನ್ನೇ ಮಾಡಿದ್ದಾರೆ. ಯಶ್ ಅವರು ಅಸಾಧಾರಣ ನಟರಾಗಿ ಬೆಳೆಯೋದಕ್ಕೆ ಸ್ಫೂರ್ತಿಯಾಗಿದೆ ದಿವಂಗತ ಮೇರುನಟ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್. ಯಶ್ ಅವರ ಸಾಧನೆಯ ಆದರ್ಶ ಗುರುವೇ ವಿಷ್ಣುವರ್ಧನ್ ಅನ್ಬಹುದು.
ವಿಷ್ಣು ಸರ್ ಅವರ ಸಾಧನೆಯ ಹಾದಿಯನ್ನೇ ತುಳಿದು ಇಂದು ಮಹಾ ನಟನಾಗಿ ಬೆಳೆದಿದ್ದಾರೆ ಯಶ್. ಹೇಗಿದ್ರು ಯಶ್ ಅವರು ತಮ್ಮ ಆದರ್ಶ ಗುರುವನ್ನೇ ಮರೆತ್ರ? ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಸಾಹಸ ಸಿಂಹನ ಹಾದಿಯಲ್ಲೇ ನಡೆದು ಬಂದು ಅಂದುಕೊಂಡಷ್ಟು ಎತ್ತರಕ್ಕೆ ಬೆಳೆದ ಮೇಲೆ ಅವರನ್ನೇ ಮರ್ತಿದಾರ? ಸಾಧನೆಯ ಶಿಖರವೇರಿದ ಮೇಲೆ ಅವರಿಗೆ ಆದರ್ಶ ಗುರುವಾಗಿದ್ದ ವಿಷ್ಣುವರ್ಧನ್ ಅವರೇ ಸಣ್ಣವರಾಗ್ಬಿಟ್ರ? ತಮಗೆ ಸ್ಫೂರ್ತಿ ತುಂಬಿದ ಸಾಹಸ ಸಿಂಹ ಅವರ ಸಾಧನೆಗಳ ಹಾದಿ ಯಶ್ ಅವರಿಗೆ ಚಿಕ್ಕದಾಗಿ ಕಾಣಿಸ್ತಾ? ಹೆಗಲೇಣಿಯಾದವರನ್ನ ಮರೆತಿರುವ ಯಶ್ ನಡೆ ಎಷ್ಟು ಸರಿ ಎಂಬಂತಹ ನಾನಾ ಪ್ರಶ್ನೆಗಳು ವಿಷ್ಣುವರ್ಧನ್ ಅವರ ಅಭಿಮಾನಿಗಳನ್ನ ಕಾಡ್ತಾ ಇದೆ. ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದ ಯಶ್ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಬೆಳೆದದ್ದು ಸಾಧನೆಯೇ ಸರಿ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಅವರ ಈ ಸಾಧನೆ ಹಾದಿಯ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ತಮ್ಮ ಆರಾಧ್ಯ ದೈವರಾಗಿದ್ದು ವಿಷ್ಣು ಸರ್ ಅಂದ್ರೆ ತಪ್ಪಾಗೋದಿಲ್ಲ. ಇದಕ್ಕೆ ಹಲವು ನಿದರ್ಶನಗಳೂ ಇದೆ. ಯಶ್ ಅವರು ತಮ್ಮ ಕಲಾಭಿನಯ ಆರಂಭ ಮಾಡಿದ್ದು ರಂಗಭೂಮಿಯಿಂದ, ಬಳಿಕ ಕಿರುತೆರೆಗೆ ಸೇರಿದ್ರು. ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದ್ದ ನಂದಗೋಕುಲ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು ಯಶ್. ಅವರ ಪತ್ನಿ ರಾಧಿಕಾ ಕೂಡ ಇದೇ ಸೀರಿಯಲ್ನಲ್ಲಿ ಅಭಿನಯವನ್ನ ಮಾಡಿದ್ರು. ಅದಲ್ಲದೆ ಮಳೆಬಿಲ್ಲು, ಪ್ರೀತಿ ಇಲ್ಲದ ಮೇಲೆ ಸೇರಿದಂತೆ ಹಲವಾರು ಸೀರಿಯಲ್ಗಳಲ್ಲಿ ಯಶ್ ನಟನೆ ಮಾಡಿದ್ರು. ಬಳಿಕ ಎರಡ್ ಸಾವಿರದ ಏಳರಲ್ಲಿ ತೆರೆ ಕಂಡ ಪ್ರಿಯಾ ಹಾಸನ್ ನಿರ್ದೇಶನದ ಜಂಬದ ಹುಡುಗಿ ಸಿನಿಮಾದಲ್ಲಿ ಅಭಿನಯಿಸಿದ್ರು. ಬಳಿಕ ಮೊಗ್ಗಿನ ಮನಸ್ಸು, ರಾಕಿ, ಕಳ್ಳರ ಸಂತೆ, ಗೋಕುಲ, ತಮಸ್ಸು ಮೊದಲಾದಂತಹ ಇಂತಹ ಹತ್ತು ಹಲವು ಸಿನಿಮಾಗಳು ಸೇರಿದಂತೆ Rajdhani, Kirataka, Lucky, Googly, Rajahuli, Gajakesari, Mister and Missus Ramachari, Masterpiece, Santhu straight forward ಸೇರಿದಂತೆ ಕೆಜಿಎಫ್ ಭಾಗ ಒಂದು, ಭಾಗ ಎರಡು ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ದಾರೆ. ಈ ಮೂಲಕ ಅವರು ಪ್ಯಾನ್ ಇಂಡಿಯಾ ನಟರಾಗಿ ಹೊರಹೊಮ್ಮಿದ್ದಾರೆ. ಅವರು ಎಷ್ಟು ಅಭಿನಯಿಸಿದಂತಹ ಬಹಳಷ್ಟು ಸಿನಿಮಾಗಳಲ್ಲಿ ಅವರು ವಿಷ್ಣುವರ್ಧನ್ ಅವರನ್ನ ಆದರ್ಶ ಗುರುವಾಗಿ ಪಾಲನೆಯನ್ನು ಸಹ ಮಾಡಿದ್ದಾರೆ. ಅವರ ಮೆಚ್ಚಿನ ಹೆಸರಾದಂತಹ ರಾಮಾಚಾರಿ ಅಂತೂ ವಿಷ್ಣು ಸರ್ ಅವರ ಸಾಧನೆಯ ಪ್ರೇರಣೆ ಅಂತಾನೆ ಹೇಳ್ಬಹುದು.
ಹೇಗೆ ನಾನಾ ರೀತಿಯಲ್ಲಿ ವಿಷ್ಣುವರ್ಧನ್ ಅವರ ಸಾಧನೆಯನ್ನೇ ಪ್ರೇರಣೆಯಾಗಿಸ್ಕೊಂಡು ಬೆಳೆದಿರುವಂತಹ ನಟ ಅವರು ವಿಷ್ಣುವರ್ಧನ್ ಅವರ ಸಮಾಧಿಯ ವಿವಾದವನ್ನೇ ಮರ್ತಿದ್ದಾರೆ. ತಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಎಂಬಂತೆ ವಿಷ್ಣು ಅಭಿಮಾನಿಗಳ ಹೋರಾಟದಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಎಲ್ಲೆಡೆ ವಿಷ್ಣು ಸಮಾಧಿಯದ್ದೇ ಸುದ್ದಿ ಆಗ್ತಾ ಇದ್ರೂ ಸಹ ಕೊನೆ ಪಕ್ಷ ಒಂದೇ ಒಂದು ಹೇಳಿಕೆಯನ್ನ ಸಹ ನೀಡಿಲ್ಲ ಯಶ್. ವಿಷ್ಣು ಅವರ ಅಳಿಯ ಅನಿರುದ್ಧ್ ಅವರು ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ತಮ್ಮ ಮಾವನಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ನೀಡಿ ಅಂತ ಹೇಳಿ ಮನವಿಯನ್ನ ಮಾಡಿದ್ರು. ಅದ್ಯಾಗೋ ಯಶ್ ಮಾತ್ರ ವಿಷ್ಣುವರ್ಧನ್ಗೂ ತಮಗೂ ಸಂಬಂಧವೇ ಇಲ್ಲ ಎಂಬಂತೆ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಒಬ್ಬ ದಿವಂಗತ ಮೇರುನಟನ ಅಭಿಮಾನಿಗಳ ಹೋರಾಟದ ಧ್ವನಿಯೇ ಯಶ್ ಕಿವಿಗೆ ಬಿದ್ದಂತೆ ಕಾಣಿಸ್ತಾ ಇಲ್ಲ. ಅಥವಾ ಅವರಿಗೆ ವಿಷ್ಣುವರ್ಧನ್ ಸಮಾಧಿಯ ತೆರವು ವಿಚಾರ ಸಣ್ಣದಾಗ ಅನಿಸ್ತಾ ಇದೆಯಾ? ಅಥವಾ ಅವರ ಪ್ರಕಾರ ವಿಷ್ಣುವರ್ಧನ್ ಅಭಿಮಾನಿಗಳ ಹೋರಾಟ ಅನಗತ್ಯವಾ? ಅದರಲ್ಲಿ ಭಾಗಿಯಾದ್ರೆ ಇವರ ಪ್ರತಿಷ್ಠೆಗೆ ಧಕ್ಕೆಯಾಗುವಂತಹ ಭೀತಿ ಇದೆಯಾ? ತಾವೊಬ್ಬ ಪ್ಯಾನ್ ಇಂಡಿಯಾ ನಟ, ಇಂತಹ ಹೋರಾಟಗಳಲ್ಲಿ ಭಾಗವಹಿಸಿದ್ರೆ ಅಥವಾ ಮಾತನಾಡಿದ್ರೆ ಅದು ತಮಗೆ ಧಕ್ಕೆ ಆಗುತ್ತೆ ಅನ್ನುವಂತಹ ಆತಂಕ ಕಾಡ್ತಾ ಇದೆಯಾ ಅವರಲ್ಲಿ? ಅದೆಲ್ಲವೂ ಅನಗತ್ಯ ಎಂದ್ಕೊಂಡಿದಾರಾ ಅನ್ನುವಂತಹ ನಾನಾ ಪ್ರಶ್ನೆಗಳು ಯಶ್ ಸುತ್ತ ಹುತ್ತವಾಗಿ ಬೆಳೆದು ನಿಂತಿದೆ. ಆದ್ರೆ ಯಶ್ ಮಾತ್ರ ಜಾಣ ಮೌನಕ್ಕೆ ಶರಣಾಗಿದ್ದಾರೆ. ಒಟ್ಟಾರೆ ಯಶ್ ಪ್ಯಾನ್ ಇಂಡಿಯಾ ನಟರಾದ್ರೂ ಅವರು ತಮ್ಮ ಆದರ್ಶ ಗುರು ವಿಷ್ಣುವರ್ಧನ್ ಅವರನ್ನ ಮರೆತಿರೋದು ವಿಪರ್ಯಾಸ. ಇನ್ನಾದ್ರೂ ಸಾಹಸ ಸಿಂಹನ ಸಮಾಧಿ ಸಮರದ ಬಗ್ಗೆ ರಾಮಚಾರಿ ಮೌನ ಮುರಿತಾರಾ ಅನ್ನುವಂತಹದ್ದೇ ಸದ್ಯದ ಪ್ರಶ್ನೆ. ಇದಾಗಿತ್ತು ಫೋಕಸ್ ಟಿವಿಯ ಬಿಗ್ ಎಕ್ಸ್ಪೋಸ್ಡ್ ಕಾರ್ಯಕ್ರಮ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ನಿಮ್ಮ ಫೋಕಸ್ ಟಿವಿ.